ಹುಷಾರಿರ್ಲಿಲ್ಲ, ಲಂಗ್ಸಲ್ಲಿ ಸ್ವಲ್ಪ ನೀರು ತುಂಬಿಕೊಂಡಿದೆ ಅಂತ ಹೇಳಿದ್ರು. ಸೊ ಅಡ್ಮಿಟ್ ಮಾಡಿದ್ವಿ. ಸೊ ಈಗ ಒಂದು ನಿನ್ನೆ ಸಾಟರ್ಡೆ ಸ್ವಲ್ಪ ಕ್ರಿಟಿಕಲ್ ಆಯಿತು. ಇವತ್ತು ಬೆಳಿಗ್ಗೆ ಎರಡೂವರೆ ಹಂಗೆ ಸೊ ತೀರ್ಕೊಂಡ್ರು.
ಓಕೆ, ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಎಂಟುನೂರ ಅರವತ್ತು ಸಿನಿಮಾ ಅಂತ ಕೇಳ್ಪಟ್ವಿ. ಆದ್ರೆ ಜನಾರ್ದನ್ ಅವರು ಬ್ಯಾಂಕ್ ಅನ್ನುವಂಥ ಹೆಸರಿರ್ಬೋದು, ಬ್ಯಾಂಕ್ ಬ್ಯಾಲೆನ್ಸ್ ಇರಲಿಲ್ಲ ಅನ್ನುವಂಥ ಮಾತು ಕೂಡ ಕೇಳ್ಪಟ್ಟಿದ್ವಿ. ಆ, ಹೇಗೆ ಅಂದ್ರೆ ಇಷ್ಟು ವರ್ಷ ಆದ್ರೂ ಒಂದು ಸೆಟಲ್ ಲೈಫ್ ಮಾಡ್ಕೊಂಡಿರ್ಲಿಲ್ವಾ ಅಂತ?
ಇಲ್ಲ, ಸ್ವಂತ ಮನೆ ಇತ್ತು, ಎಲ್ಲ ಇದೆ, ಏನು ತೊಂದರೆ ಇಲ್ಲ. ಅಂದರೆ ಅವ್ರು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ರಿಂದ Bank Janardhan ಅಂತ ಹೆಸರು ಬಂದಿದ್ದು ಅವರಿಗೆ.
ಹ್ಮ್ ಹಾ, ಅಂದ್ರೆ ಒಂದಷ್ಟು ದಿನಗಳ ಹಿಂದೆ, ತಿಂಗಳ ಹಿಂದೆ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು, ಅಷ್ಟು ದುಡ್ಡು ಮಾಡಿಲ್ಲ ನಾನು, ಹೆಸರು ಇರೋ ತರ ನಾನು ದುಡ್ಡು ಮಾಡಿಲ್ಲ ಅಂತ ಹೇಳಿದ್ರು.
ಅದೇ ಅವಕಾಶಗಳು ಸಿಕ್ಕಾಗ ಚೆನ್ನಾಗಿತ್ತು. ಈಗ ಒಂದು ಮೂರು ವರ್ಷದಿಂದ ಅವರಿಗೆ ಹುಷಾರಿಲ್ಲದೆ ಇರೋ ಕಾರಣ ಅವಕಾಶ ಸಿಗ್ತಾ ಇರಲಿಲ್ಲ ಅಂತಾರೆ, ಇಲ್ಲ ಹೋಗಕ್ಕಾಗ್ತಾ ಇರಲಿಲ್ಲ ಅವ್ರಿಗೆ ಅಷ್ಟೇ.
ಹ್ಮ್
ಸೊ ಹುಷಾರಿರ್ಲಿಲ್ಲ, ಸೊ ಅದಕ್ಕೆ ನಾವು ಅವಾಯ್ಡ್ ಮಾಡ್ತಾ ಇದ್ವಿ.
ಹ್ಮ್ ಸೊ ಸಿನಿಮಾಗಳಿಂದ ಯಾವಾಗ ದೂರ ಆದ್ರು ಅಂತ?
ದೂರ ಅಂತ ಹಾಗಿಲ್ಲ ಅವರು, ಯಾಕೆಂದ್ರೆ ಅವಕಾ ಅವ್ರು ಸಿಕ್ಕಾಗ ಅವಕಾಶ ಎಲ್ಲ ಬಳಸ್ಕೊಂಡಿದ್ದಾರೆ.
ಹ್ಮ್
ಹೆಲ್ತ್ ಇಶ್ಯೂ ಇದ್ದಿದ್ರಿಂದ ಅವರು ಹೋಗ್ತಾ ಇರಲಿಲ್ಲ, ನಾವು ಅವಾಯ್ಡ್ ಮಾಡ್ತಾ ಇದ್ವಿ. ಅವ್ರಿಗಂತೂ ಯಾವಾಗಲೂ ಹೇಳೋರು, ನನ್ಗೆ ಮನೇಲಿ ಇರೋಕ್ಕಾಗೋದಿಲ್ಲ, ಸೊ ಹೋಗ್ತೀನಿ, ಒಂದು ಒಂದಿನದ್ದು ಎರಡು ದಿನ ಶೂಟಿಂಗ್ ಇದ್ರೂ ಸಹ ಹೋಗ್ಬಿಟ್ಟು ಬರ್ತೀನಿ ಅಂತ ನಮಗೆ ಹೇಳ್ತಾ ಇದ್ರು.
ಹ್ಮ್
ನನ್ನ ತಮ್ಮ ಆವಾಗ್ಲೂ ಅವ್ರ ಇಷ್ಟ ಅಲ್ವಾ ಅಂತೇಳಿ ಕರ್ಕೊಂಡೋಗಿ ಒಂದಿನದ್ದು ಎರಡು ದಿನದ್ದು ಶೂಟಿಂಗ್ ಇದ್ದಾಗ ಕರ್ಕೊಂಡೋಗಿ ಬರ್ತಾ ಇದ್ದ. ಆದರೆ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ದರಿಂದ ಅವ್ರಿಗೆ ನಾವು ಕಳಿಸ್ತಾ ಇರಲಿಲ್ಲ.
ಆಲ್ಮೋಸ್ಟ್ ಎಲ್ಲ ಸೂಪರ್ ಸ್ಟಾರ್ಸ್ ಜೊತೆ ಆಕ್ಟ್ ಮಾಡಿದ್ದಾರೆ. ಏನಾದ್ರೂ ಒಂದು ಆಸೆ ವ್ಯಕ್ತಪಡಿಸಿದ್ರ, ಇವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ಬೇಕಿತ್ತು ಅನ್ನೋ ತರ?
ಅದೆಲ್ಲ ನನಗೆ ಅಷ್ಟು ಗೊತ್ತಿಲ್ಲ. ಆದರೆ ಎಲ್ಲರ ಜೊತೆ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋ ಹುಮ್ಮಸ್ಸಂತೂ ಇತ್ತು ಅವರಿಗೆ. ಏಕೆಂದರೆ ಫುಲ್ಲು ಆ್ಯಕ್ಟಿವ್ ಆಗಿದ್ದಾರೆ ಅವರು. ಅಂದರೆ ನಾವು ನೋಡ್ದಂಗೆ ಫುಲ್ ಡೇ ಬ್ಯುಸಿ ಇರ್ತಾ ಇದ್ರು, ಶೂಟಿಂಗಲ್ಲೇ ಬ್ಯುಸಿ ಇರೋರು.
ಹ್ಮ್
ಶೂಟಿಂಗ್ ಇಲ್ಲ ಅಂದರೆ ಡ್ರಾಮಾ ಅವ್ರದ್ದಿತ್ತು, ಅವ್ರದ್ದೇ ಕಂಪ್ನಿ ಇದೆ, ಡ್ರಾಮಾ ಕಂಪ್ನಿ, ಅದರಲ್ಲಿ ಬ್ಯುಸಿ ಇರ್ತಾ ಇದ್ರು. ಸೊ ಈ ಥರ ಅವರು ಇದ್ದಿದ್ದು ಮನೇಲಿ ಸಾಮಾನ್ಯವಾಗಿ ಮನೇಲಿ ಕುತ್ಕೊಂಡಾಗ ಅನಿಸುತ್ತೆ ಅಲ್ವಾ. ಸೊ ಈ ಥರ ಶೂಟಿಂಗ್ ಒಂದು ದಿನದ ಎರಡು ದಿನಕ್ಕೆ ಅದು ಹೋಗ್ಬಿಟ್ಟು ಬರ್ತೀನಿ ಅಂತ ನಮಗೆ ಹೇಳ್ತಾ ಇದ್ರು. ನನ್ನ ತಮ್ಮ ಕರ್ಕೊಂಡೋಗಿ ಬರ್ತಾ ಇದ್ದ.
ಹ್ಮ್
ಅವಕಾಶ ಸಿಕ್ಕಾಗೆಲ್ಲ ನಾವು ಹೋಗ್ತಾ ಇದ್ವಿ, ಯಾರು ಇಲ್ಲ ಅಂದರೆ ನಾವು ಕರ್ಕೊಂಡು ಹೋಗ್ತಾ ಇದ್ವಿ ನಮ್ಮ ಡ್ಯಾಡಿನ.
ಹ್ಮ್ ಓಕೆ, ಅವರ ಯಾವ ಸಿನಿಮಾ ತುಂಬಾ ಇಷ್ಟ ನಿಮಗೆ?
ಎಲ್ಲ ಸಿನಿಮಾ ಎಲ್ಲ ಅವ್ರದ್ದು ಎಲ್ಲ ಕಾಮಿಡಿ ಫಿಲಮ್ ಎಲ್ಲ ನನಗೆ ತುಂಬ ಇಷ್ಟ.
ಆ, ಅಪ್ಪ ಇಂಡಸ್ಟ್ರಿನಲ್ಲಿದ್ದಾರೆ, ಸೊ ಹಾಗಾಗಿ ನೀವೇನಾದ್ರೂ ಇಂಡಸ್ಟ್ರಿಗೆ ಬರೋ ಪ್ರಯತ್ನ ಮಾಡಿದ್ರಾ?
ಇಲ್ಲ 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 ಇಲ್ಲ,
ಯಾವತ್ತೂ ಮಾಡಿಲ್ಲ. ತಂದೆ ಏನು ಹೇಳ್ತಿರ್ಲಿಲ್ವಾ ಅದ್ರ ಬಗ್ಗೆ?
ನಮಗೆ ಇಲ್ಲ, ನಮ್ಮದೆಲ್ಲ ಮೂರು ಜನಕ್ಕೂ ಬೇಗ ಮದುವೆ ಆಗೋಯ್ತು.
ಹ್ಮ್
ನಮ್ಮ ಫ್ಯಾಮಿಲಿ ಅದರಲ್ಲಿ ನಾವು ಬ್ಯುಸಿ ಆಗೋದ್ವಿ, ಆ ಥರ ಏನೂ ಇಲ್ಲ. ನನ್ನ ತಮ್ಮ ಸ್ವಲ್ಪ ಕೆಲವೊಂದೆಲ್ಲ ಮಾಡಿದ್ದಾನೆ, ಅವನದೇ ಸ್ಟುಡಿಯೋ ಇತ್ತು, ಎಡಿಟಿಂಗು ಅವೆಲ್ಲ ಮಾಡ್ತಾ ಇದ್ದ ಅವಾಗ, ಡೈರೆಕ್ಷನ್.
ಓಕೆ. ಹ್ಮ್ ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಪವಿತ್ರ ಅಂತ.